Hello, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಗೋಮಾಂಸ ಭಕ್ಷಕರ ವಿರುದ್ಧ ಟ್ವಿಟಿಗರ ತೀವ್ರ ಆಕ್ಷೇಪ. ಹೌದು, ದೇವರನಾಡು ಕೇರಳದ ಕಣ್ಣೂರಿನಲ್ಲಿ ಕೇಂದ್ರ ಸರ್ಕಾರ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತಂದಿರೋದನ್ನ ಪ್ರತಿಭಟಿಸುವ ವೇಳೆ ದನವನ್ನ ಹತ್ಯೆಗೈದು ಮಾಂಸವನ್ನ ಹಂಚಿದ ಯುವ ಕಾಂಗ್ರೆಸ್ ಮುಖಂಡರ ಕ್ರಮ ವ್ಯಾಪಕ ಟೀಕೆಗೆ ಒಳಗಾಗಿದೆ. ಗೋಹತ್ಯೆ ನಿಷೇಧವಿಲ್ಲದ ರಾಜ್ಯಗಳಲ್ಲಿ Kerala ಕೂಡ ಒಂದಾಗಿದ್ರು ಪ್ರತಿಭಟನೆಯ ನೆಪದಲ್ಲಿ ಅನಾಗರಿಕರಂತೆ ವರ್ತಿಸಿದ ಕಾಂಗ್ರೆಸ್ ಯುವ ಮುಖಂಡರನ್ನ ಟ್ವಿಟಿಗರು ಹಿಗ್ಗಾಮುಗ್ಗ ಜಾಲಾಡಿಸ್ತಾ ಇದ್ದಾರೆ. ಖುದ್ದು ಎಐಸಿಸಿ ಉಪಾಧ್ಯಕ್ಷ ರಾಹುಲ್ ಗಾಂಧಿ ಕೂಡ ತಮ್ಮ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ ಶೈಲಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ Kerala ದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ನಾವು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅನ್ನೋ ಪಾಠವನ್ನ ದೆಹಲಿ ಮತ್ತು ನಾಗಪುರದಿಂದ ಕಲಿಬೇಕಿಲ್ಲ ಅನ್ನೋ ಮೂಲಕ ಕಣ್ಣೂರಿನ ಘಟನೆಯನ್ನ ಸಮರ್ಥಿಸಿಕೊಂಡಂತೆ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಸ್ಟಾಪ್ Beef Fest ಮತ್ತು ಕಾಂಗ್ರೆಸ್ ಹ್ಯಾಶ್ ಟ್ಯಾಗ್ ನಲ್ಲಿ ಟ್ವಿಟಿಗರು ಯುವ ಕಾಂಗ್ರೆಸ್ ಮತ್ತು ಕಣ್ಣೂರಿನಲ್ಲಿ ನಡೆದ ಘಟನೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಟ್ವಿಟಿಗರು ಆ ಟ್ವೀಟ್ ಮಾಡಿದ ಕೆಲವೊಂದು ಸ್ಯಾಂಪಲ್ ಅನ್ನ ನಾನು ಹೇಳ್ತೀನಿ ಕೇಳಿ. Bengaluru ಇನಲ್ಲಿ ಆಯೋಜಿಸಲಾಗಿರುವ Beef Fest ನಡೆಯಲು ಅವಕಾಶ ನೀಡಬಾರದು, ಪುಣ್ಯ ಕೋಟಿಯ ಮೇಲೆ ಇದೆಂತ ನಾಚಿಕೆಗೇಡಿನ ಕ್ರಮ ಅಂತ ಒಬ್ರು ಹೇಳಿದ್ರೆ, ಇನ್ನೊಬ್ರು ಹೇಳ್ತಾರೆ ನಮ್ಮ ದೇಶ Beef Fest ವಿರೋಧಿಸುತ್ತೆ, Kerala ದಲ್ಲಿ ನಡೆದ ಹಾಗೆ ದೇಶದ ಇತರ ಭಾಗಗಳಲ್ಲಿ ನಡೀಬಾರ್ದು, ಹಾಗೆ ಇದು ದೇವರ ನಾಡು, ದೆವ್ವಗಳ ನಾಡಾಗಿದೆ, ನಮ್ಮ Bengaluru ನಿಮ್ಮ ಕ್ರೂರತೆ ತೋರಿಸುವ ನಗರವಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಹಾಗೆ ಇವತ್ತು ದನವನ್ನ ಕೊಲ್ಲೋರು ನಾಳೆ ಮನುಷ್ಯನನ್ನು ಕೊಲ್ತಾರೆ. ದಯವಿಟ್ಟು Bengaluru ಪೊಲೀಸರು ಈ ಕಾರ್ಯಕ್ರಮವನ್ನ ತಡೆ ಹಿಡೀರಿ, ನಮ್ಮ Bengaluru ಇನಲ್ಲಿ ಇಂತಹ ಕ್ರೂರ ಘಟನೆ ನಡೆಯೋದು ಬೇಡ, ಮೋದಿ ಅವರನ್ನ ವಿರೋಧಿಸಬೇಕು ಅನ್ನೋ ಕಾರಣಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನ Bengaluru ಇಗೆ ತರಬೇಡಿ, ನಮ್ಮ ಕಣ್ಮುಂದೆ ಇಂತಹ ಯಾವುದೇ ಘಟನೆ ನಡೆಯಲು ಬಿಡೋದಿಲ್ಲ, Kerala ದಲ್ಲಿ ನಡೆದ ಘಟನೆ ಕರ್ನಾಟಕದಲ್ಲಿ ನಡೆಯಲು ಬಿಡಕ್ಕೆ ಸಾಧ್ಯನೇ ಇಲ್ಲ ಅಂತ ಟ್ವಿಟಿಗರು ಗೋಹತ್ಯೆ ವಿರೋಧವನ್ನ ಈ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ Bengaluru ಇನ ಜನ ಹೇಳೋದು ಇಷ್ಟೇ, ಯಾವುದೇ ಕಾರಣಕ್ಕೂ Bengaluru ಇನಲ್ಲಿ Beef Festival ನಡಿಬಾರ್ದು ಅಂತ, ಹಾಗೆ ಇಂತಹ ಕ್ರೂರ ಘಟನೆ ನಡಿಬಾರ್ದು ಅಂತ ಹೇಳ್ತಾ ಇದ್ದಾರೆ. Bengaluru ಪೊಲೀಸರು ಇದಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ. ಇನ್ನು ಇದಕ್ಕೆ Bengaluru ಪೊಲೀಸ್ ಏನ್ ಹೇಳ್ತಾರೆ ಅದನ್ನ ನಾನ್ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡದೆ ನಮ್ಮ Oneindia Kannada YouTube channel ಅನ್ನ ನೋಡ್ತಾ ಇರಿ. ಹಾಗೆ ನಿಮ್ಮಲ್ಲಿ ಎಷ್ಟು ಜನ ಗೋಹತ್ಯೆನ ವಿರೋಧಿಸ್ತೀರಾ ಅವರೆಲ್ಲ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳ್ಸೋದನ್ನ ಮರಿಬೇಡಿ. ಅಂಡ್ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಮತ್ತಷ್ಟು ಸುದ್ದಿಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel.